ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತಾ, ಸ್ನೇಹಿತರೆ, ಇವತ್ತು ನಾವು ಬಿಸ್ಲೆ ಘಾಟ್ಗೆ ಹೋಗ್ಬೇಕು ಅಂತ ಹೋಗ್ತಾ ಇದ್ವಿ. ಈಗ ನಿಮಗೆ ಬಿಸ್ಲೆ ಹೋಗೋ ರೋಡಲ್ಲಿ ನಿಮಗೊಂದಷ್ಟು ಅದ್ಭುತವಾದ ಸ್ಥಳಗಳನ್ನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ವಿ. ಏನಪ್ಪ ಅಂತಂದರೆ, ನಾವು ಯಾವತ್ತು ಹೊರಗಡೆ ಹೊರಟ್ರು ನಮಗೆ ಬರೀ ಮಳೆನೇ ಸಿಗ್ತಿದೆ ಅನ್ನೋ ಹಾಗೆ ಇವತ್ತು ಸಹಿತ ಮಳೆ ಇದೆ. ಆದರೆ ಇವತ್ತು ನಾವು ಕಾರಲ್ಲಿ ಬಂದಿದ್ದೀವಿ, ಹಾಗಾಗಿ ಮಳೆಯಿಂದ ಒಳಗಡೆ ವಿಡಿಯೋ ಮಾಡ್ತಾ ನಿಮಗೆ ಪ್ಲೇಸ್ನ ತೋರಿಸ್ತಾ ಹೋಗ್ತಿದ್ವಿ. ಹೆತ್ತೂರಿಂದ ಮುಂದೆ ನಾವು ಕೂಡ್ ರಸ್ತೆಗೆ ಹೋಗುವಂಥ ದಾರಿಲಿ ಸಾಗ್ತಾ ಇದ್ವಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಒಂದು ಅದ್ಭುತವಾದಂಥ ಪಯಣ. ಯಾಕೆಂದರೆ ಮಳೆ ಮತ್ತು ಮಿಸ್ಟ್ ಎರಡೂ ಇದೆ. ಇಲ್ಲಿ ಮಿಸ್ಟು ಜಾಸ್ತಿ ಇದೆ ಮಳೆಗಿಂತನೂ. ಮಳೆ ಅಷ್ಟು ಕಾಣ್ತಿಲ್ಲ, ಇದಾಗ್ತಿಲ್ಲ, ಆದರೆ ಮಿಸ್ಟ್ ತುಂಬ ಇದೆ. ನೋಡ್ತಿರ್ಬೋದು ನೀವೀಗ ನಾವು ಹೋಗೋ ದಾರಿ ಹೇಗಿದೆ, ಅಲ್ಲಿ ಮಿಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ಹೆತ್ತೂರನ್ನ ಬಿಟ್ಟು ನಾವು ಮುಂದೆ ಬಂದಿದ್ದೀವಿ ಸ್ನೇಹಿತರೆ. ಆಲ್ರೆಡಿ ಕೂಡ್ ರಸ್ತೆ ಹತ್ತತ್ರ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ಮುಂದೆ ನೋಡಿ ಯಾವ ರೀತಿಯಾಗಿ ದಾರಿ ಸಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸುಬ್ರಹ್ಮಣ್ಯಕ್ಕೆ ಇಲ್ಲಿಂದ 44 ಕಿಲೋಮೀಟರ್ ಇದೆ. ಹೆತ್ತೂರಿಂದ ಕೂಡ್ ರಸ್ತೆ ಮಾರ್ಗ. ಹಳ್ಳಿಯ ಜೀವನ. ಒಂದು ಬಸ್ ಬರುತ್ತೆ, ಯಾವಾಗಲೂ ಒಂದು ಬಸ್ ಬರುತ್ತೆ. ಅಲ್ಲಿ ಪಯಣ, ಅಲ್ಲಿಗೆ ಹೋಗಿ ಎಲ್ಲೋ ಸ್ಟಾಪಲ್ಲಿ ನಿಂತು ಜನ ಬರ್ತಾ ಇದ್ದಾರೆ. ಈಗ ಬಂದಂಥ ಪ್ಲೇಸಲ್ಲಿ ಒಂದು ಸ್ಟಾಪ್ ಇದೆ ನೋಡಿ. ಇದು ನಿಮಗೆ BGS ವೃತ್ತ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಇದು ಈ BGS ವೃತ್ತದಲ್ಲಿ ನೀವು ರೈಟಿಗೆ ಹೋಗದೆ ರೈಟೇ ಹೋಗ್ಬೇಕು ನೀವು ಕೂಡ್ ರಸ್ತೆ ಹೋಗೋಕ್ಕೆ. ನಾವು ಕೂಡ್ ರಸ್ತೆ ಕಡೆ ಹೋಗ್ತಿದ್ವಿ. ಒಂದು ನಮಗೆ ಈಗ ಅನಿಸ್ತಿದೆ, ನಾವು ಬೈಕಲ್ಲಿ ಬಂದಿದ್ರೆ ಒಂದು ತಣ್ಣನೆ ಪರಿಸರ, ಒಂದು ಒಳ್ಳೆ ಪರಿಸರದಲ್ಲಿ ಎಂಜಾಯ್ ಮಾಡ್ಕೊ ಹೋಗ್ಬೋದಿತ್ತು ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ನಾವು ಕಾರಲ್ಲಿ ಬಂದಿದ್ದೀವಿ ಆಲ್ರೆಡಿ. ಹಾಗಾಗಿ ನಾವು ಕಾರಲ್ಲೇ ಹೋಗ್ತಾ ಇದ್ವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವೀಗ ನೋಡಿ ಯಾವ ರೀತಿಯಾಗಿ ಮಿಸ್ಟ್ ಬೀಳ್ತಿದೆ ಅಂತ. ಆಲ್ರೆಡಿ ನಮಗೆ ಯಾವ ಘಾಟಿ ಸೆಕ್ಷನ್ಗಳಲ್ಲಿ ರಸ್ತೆ ಕಾಣಲ್ವೋ ಆ ರೀತಿಯಾಗಿ ನಾವು ಇಲ್ಲಿ ರಸ್ತೆ ಕಾಣ್ದಲೇ ಇರೋದನ್ನು ನಾವು ನೋಡ್ಬೋದು. ರಸ್ತೆನೇ ಕಾಣ್ತಿಲ್ಲ ಮುಂದೆ, ಆ ಥರ ಮಿಸ್ಟ್ ಬರ್ತಾ ಇದೆ. ಸುತ್ತಲೂ ಕಾಫಿ ತೋಟಗಳು, ಅಲ್ಲಲ್ಲಲ್ಲಿ ಮನೆಗಳು ರಸ್ತೆಯಲ್ಲಿ ಇರೋದನ್ನ ನಾವು ಕಾಣ್ಬೋದು. ನೋಡಿ ಯಾವ ರೀತಿಯಾದಂಥ ಮರದ ಮಿಸ್ಟು ನಿಮಗೆ ಯಾವ ರೀತಿಯಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಈ ಕಡೆ ರಸ್ತೆನೇ ಹಾಗೆ ಸ್ನೇಹಿತರೆ, ಮಳೆ ಸ್ಟಾರ್ಟ್ ಆಯ್ತು, ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮಿಸ್ಟಲ್ಲೇ ಇರ್ತವೆ. ಮಳೆಗಾಲದಲ್ಲಿ ಒಂದು ಅದ್ಭುತವಾದಂಥ ಒಂದು ತಣ್ಣನೆಯ ಪ್ರದೇಶ ಅಂತಾನೆ ಹೇಳ್ಬೋದು. ಅದೇ ಒಂದು ಕೆಲವರಿಗೆ ಈ ಲೈಫ್ ಇಷ್ಟ ಆಗುತ್ತೆ, ಇಲ್ಲಿ ಅವರಿಗೆ ಹೊರಗಡೆ ಲೈಫ್ ಇಷ್ಟ ಆಗುತ್ತೆ. ಮನುಷ್ಯ ಅಂದ್ರೆ ಹಾಗೇನೆ, ಮನುಷ್ಯಂಗೆ ನಾವಿರೋ ಪ್ಲೇಸ್ಗಿಂತಲೂ ನಾವು ದೂರದಲ್ಲಿ ನೋಡೋಂಥ ಪ್ಲೇಸೇ ಜಾಸ್ತಿ ಇಷ್ಟ ಆಗೋದು. ಅದೇ ಆ ರೀತಿಯಲ್ಲಿ ನಮಗೆ ಇಲ್ಲಿ ಪ್ಲೇಸ್, ನಮಗೆ ನಮ್ಮ ಪ್ಲೇಸ್ ಇಷ್ಟ ಆಗಲ್ಲ, ನಮಗೆ ಹೊರಗಡೆ ಪ್ಲೇಸ್ನೇ ನಾವು ಜಾಸ್ತಿ ಲೈಕ್ ಮಾಡಕ್ ಹೋಗ್ತೀವಿ. ಯಾಕೆ ಅಂತಂದ್ರೆ ನಮಗೆ ಅಲ್ಲಿ ಏನಿರುತ್ತೆ ಹೇಗಿರುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನಾವು ಹೊರಗಡೆ ಪ್ಲೇಸ್ನ ನಾವು ಜಾಸ್ತಿ ಇಷ್ಟಪಡೋಕೆ ಹೋಗ್ತೀವಿ. ಆದಷ್ಟು ನಾವಿರುವಂಥ ಪ್ರದೇಶದಲ್ಲೇ ನಾವು ನಮ್ಮ ಜೀವನನ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನು ಸಹಿತ ನೋಡ್ಬೋದು. ಇಲ್ಲ ಜೀವನಕ್ಕಾಗಿ ನಾವು ಹೊರಗಡೆ ಹೋದ್ರೂ ನಮ್ಮ ಸ್ಥಳ, ನಮ್ಮ ಜನ, ನಮ್ಮ ಪ್ಲೇಸ್ ಏನಿದೆ ಅದನ್ನ ಯಾವತ್ತು ನಾವು ಬಿಟ್ಕೊಡ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ಹಾಗೆ ನಾನೊಂದು ಮಾತು ಪದೇ ಪದೇ ಹೇಳ್ತಿರ್ತೀನಿ, ಪರಿಸರ ಅನ್ನುವಂಥದ್ದು ನಮಗೆ ದೇವರು ಕೊಟ್ಟಿರುವಂತಹ ಒಂದು ಕೊಡುಗೆ. ಆ ಪರಿಸರಕ್ಕೆ ನಾವು ಏನ್ ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ ಸ್ನೇಹಿತರೆ, ಆದ್ರೆ ಯಾವತ್ತೂ ಪರಿಸರನ ಹಾಳು ಮಾಡೋಂಥ ಕೆಲಸನ ಮಾಡಬಾರ್ದು. ಯಾವ ರೀತಿಯಪ್ಪ ಅಂತಂದ್ರೆ ಪ್ಲಾಸ್ಟಿಕ್ನ ಎಲ್ಲಿ ಬೇಕಲ್ಲಿ ಬಿಸಾಕೋದು, ಬಾಟ್ಲಿಗಳನ್ನ ಎಲ್ಲಿ ಬೇಕಲ್ಲಿ ಬಿಸಾಕೋದು, ನಾವು ಯೂಸ್ ಮಾಡಿದಂಥ ಪದಾರ್ಥಗಳನ್ನ ವಾಟರ್ ಬಾಟ್ಲ್ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ತಿಂದಂಥ ವಸ್ತು, ಊಟ ವಸ್ತುಗಳನ್ನ ಎಲ್ಲಿ ಬೇಕಲ್ಲಿ ಚೆಲ್ಲೋದು, ಆ ರೀತಿ ಮಾಡಬಾರ್ದು. ಮಾಡಿದ್ರೆ ನಮ್ಮ ಪರಿಸರನ ನಾವೇ ಹಾಳು ಮಾಡ್ಕೊಂಡಂಗಾಗತ್ತೆ. ಆದಷ್ಟು ನಾವು ನಮ್ಮ ಪರಿಸರ ಅಥವಾ ನಮ್ಮ ಸುತ್ತಲಿನ ಜಾಗವನ್ನು ನಾವು ಎಷ್ಟು ನೀಟಾಗಿ ಇಟ್ಕೊಳ್ತೀವೋ ಅಷ್ಟು ಪರಿಸರ ಚೆನ್ನಾಗಿರುತ್ತೆ. ಒಂದಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳಿರ್ತವೆ. ಆ ಪ್ಲೇಸ್ಗಳಿಗೆ ಹೋದಂತಹ ಜನ ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಲ್ಲಲ್ಲೇ ಪ್ಲಾಸ್ಟಿಕ್ಗಳನ್ನ ಬಿಸಾಕೋದು, ಅವ್ರು ತಂದಿದ್ದಂಥ ಆಹಾರ ಪದಾರ್ಥಗಳನ್ನ ತಿಂದು ಅಲ್ಲಲ್ಲೇ ಎಸೆದು ದೂರ ಸಾಕ್ತಾರೆ. ಅದು ಅಲ್ಲಿಯ ಪರಿಸರವನ್ನ ಹಾಳು ಮಾಡುತ್ತೆ. ಅಲ್ಲಿ ಜನಗಳು ಅದನ್ನ ನೋಡಿ ಅವರು ಅದೇ ರೀತಿ ಮಾಡುವಂಥದ್ದು. ಯಾಕೆಂದ್ರೆ ನಗರ ಪ್ರದೇಶದಲ್ಲಿ ಶಿಕ್ಷಕರು ಅಥವಾ ಎಜುಕೇಟೆಡ್ ಜನಗಳು ಅಂತ ಏನ್ ಕರಿತೀವಿ ಅವರೇ ಜಾಸ್ತಿ ಇರ್ತಾರೆ. ಆದ್ರೆ ಎಜುಕೇಟೆಡ್ ಜನಗಳೇ ಇವತ್ತು ಪರಿಸರವನ್ನು ಹಾಳು ಮಾಡ್ತಿರೋದನ್ನು ನಾವು ಕಾಣ್ಬೋದು. ಸರಿ ತಪ್ಪು ಅಂತಲ್ಲ, ನಾವು ಒಂದಷ್ಟು ವಾಸ್ತವನ ನಾವು ತಿಳ್ಕೊಬೇಕಾಗಿದೆ. ವಾಸ್ತವನ ತಿಳ್ಕೊಂಡಷ್ಟು ನಾವು ಅಲ್ಲಿ ಎಷ್ಟು ಸ್ವಚ್ಛವಾಗಿಡ್ಬೇಕು ಅನ್ನೋದ್ರ ಬಗ್ಗೆ ನಮಗೂ ತಿಳುವಳಿಕೆ ಬರುತ್ತೆ. ಸ್ನೇಹಿತರೆ, ಇದೇ ನಿಮಗೆ ಕೂಡ್ ರಸ್ತೆ ಅಂತ ಹೇಳ್ಬಿಟ್ಟು, ಈ ಕೂಡ್ ರಸ್ತೆಯಿಂದ ನಿಮಗೆ ನಾಲ್ಕು ಕಡೆಗೆ ಪಾಯಿಂಟ್ ಬರುತ್ತೆ. ಈಗ ನಾನು ಬರ್ತಿರೋಂಥದ್ದು ಒಂದ್ ಕಡೆ ಪಾಯಿಂಟ್ ಆದ್ರೆ ನಿಮಗೆ ಇಲ್ಲಿ ಕಾಣ್ತಿರ್ಬೋದು, ಆ ಕಾರ್ ಬರ್ತಿರೋದು ನಮಗೆ ಸುಬ್ರಹ್ಮಣ್ಯಕ್ಕೆ ಹೋಗುವಂಥ ರಸ್ತೆ. ಹಾಗೆ ನಮಗೆ ಇಲ್ಲಿ ಎದುರುಗಡೆ ಕಾಣ್ತಿರುವಂಥದ್ದು ಏನಂತಂದ್ರೆ ನಮಗೆ ಸೋಮವಾರಪೇಟೆ ಕೊಡಗಿಗೆ ಹೋಗುವಂತಹ ರಸ್ತೆ. ಹಾಗೆ ಈ ಕಡೆ ನಿಮಗೆ ಇಲ್ಲೇನ್ ಕಾಣ್ತಿದೆ, ಈ ಕಡೆ ಕಾಣ್ತಿರುವಂಥ ರಸ್ತೆಯಲ್ಲಿ ನಾವು ಹಾಸನ ಅರ್ಕಲಗೋಡು ಕಡೆಗೆ ಹೋಗುವಂಥ ರಸ್ತೆ. ನಾವೀಗ ಸುಬ್ರಹ್ಮಣ್ಯದ ಕಡೆಗೆ ಹೋಗ್ತಿದ್ವಿ ಸ್ನೇಹಿತರೆ. ನೋಡಿ ಈ ಕಡೆ ಇದು ಮಡಿಕೇರಿ ಕುಶಾಲನಗರ ಕಡೆ ಹೋಗುವಂಥ ರಸ್ತೆ. ನಾವೀಗ ಸುಬ್ರಹ್ಮಣ್ಯದ ಕಡೆಗೆ ಅಥವಾ ಕುಕ್ಕೆ ನಾವು ಬಿಸಿಲೆಗೆ ಹೋಗ್ಬೇಕು ಅಂದರೆ ಈ ಕಡೆ ಹೋಗ್ಬೇಕು. ನಾವು ಬಿಸಿಲೆ ಕಡೆಗೆ ನಮ್ಮ ಪಯಣವನ್ನು ಪ್ರಾರಂಭಿಸ್ತಿದ್ವಿ. ಯಾವುದೋ ಫಂಕ್ಷನ್ ಆಗಿದೆ, ಆರ್ಚು ಎಲ್ಲ ಜೋರಾಗಿ ಕಟ್ಟಿದ್ದಾರೆ. ಮೋಸ್ಟ್ಲಿ ಗಣಪತಿ ಬಿಡೋ ಪ್ರೋಗ್ರಾಮ್, ಗಣಪತಿ ಇಟ್ಟಂಥ ಪ್ರೋಗ್ರಾಮ್ ಇರ್ಬೋದು. ಟ್ರ್ಯಾಕ್ಟ್ರಲ್ಲಿ ಕಾಫಿ ಗಿಡಗಳನ್ನು ತರ್ತಾ ಇದ್ದಾರೆ. ಈ ಕಡೆ ಎಲ್ಲ ಕಾಫಿ ತೋಟಗಳೇ ಒಂದು ಅದ್ಭುತ, ನಮಗೆ ನೋಡೋದಕ್ಕೂ ತುಂಬ ಚೆನ್ನಾಗಿರ್ತವೆ. ತುಂಬ ಅದ್ಭುತವಾದಂಥ ಸ್ಥಳಗಳು ನೋಡಿ. ಈಗ ನಾವು ಬಿಸಿಲೆ ಕಡೆಗೆ ತಿರುಗ್ತಾ ಇದ್ದೀವಿ ಸ್ನೇಹಿತರೆ. ಈ ಕಡೆ ಹೋಗ್ತಾರೆ ನಿಮಗೆ ಬಿಸಿಲೆ ರೂಟ್ ಇದು. ಯಾವುದೇ ರೀತಿಯಾದಂತಹ ಒಂದು ಸ್ಥಳಗಳಿಗೆ ಅದರದ್ದೇ ಆದಂತಹ ಒಂದಷ್ಟು ಒಂದು ಹಿನ್ನೆಲೆಗಳು ಇರ್ತವೆ. ಅವುಗಳು ನಾವು ಎಷ್ಟೋ ನಮಗೆ ತಿಳಿದಲೇ ನಾವು ಒಂದಷ್ಟು ಪ್ಲೇಸ್ನ ನೋಡ್ಕೊಂಡು ಬಂದಿರ್ತೀವಿ ಅಷ್ಟೇ. ನಾವು ಇವತ್ತು ನಿಮಗೆ ಒಂದಷ್ಟು ಸ್ಥಳಗಳನ್ನು ಕೆಲವು ಕೆಲವು ವಿಡಿಯೋಗಳು, ಒಂದಷ್ಟು ಸಣ್ಣ ಸಣ್ಣ ವಿಡಿಯೋಗಳಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ ಸ್ನೇಹಿತರೆ. ಇಲ್ಲಿಂದ ನಾವು ಸುಬ್ರಹ್ಮಣ್ಯನ ರೀಚ್ ಆಗಬೇಕು ಅಂತ ಬರ್ತಾ ಇದ್ದೀವಿ. ನೋಡೋಣ ಯಾವ್ದಾದ್ರು ಸ್ಥಳಗಳನ್ನು ನಿಮಗೆ ಪರಿಚಯ ಮಾಡ್ಕೊಡೋಕ್ಕಾಗತ್ತೆ, ಆ ಸ್ಥಳಗಳನ್ನು ನಿಮಗೆ ಪರಿಚಯ ಮಾಡಿಕೊಡುವಂಥ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತೇನೆ. ಮೊದಲಿಗೆ ನಿಮಗೆ ನಾನು ಬಿಸಿಲೆಯನ್ನು ತೋರಿಸಿ ಬಿಸಿಲೆ ಯಾವ ರೀತಿಯಾಗಿದೆ ಅನ್ನೋದನ್ನು ನಿಮಗೆ ಎಲ್ಲಿ ಬರುತ್ತೆ ಏನು ಅನ್ನೋದನ್ನು ಒಂದು ಪರಿಚಯವನ್ನು ಮಾಡಿಕೊಟ್ಟು ಅಲ್ಲಿಂದ ಮುಂದೆ ಬಿಸಿಲೆಯ ಒಂದು ಸ್ಥಳದ ಬಗ್ಗೆ, ಬಿಸಿಲೆಯಿಂದ ಮುಂದೆ ಇರುವಂತಹ ರೂಟಲ್ಲಿ, ಸುಬ್ರಹ್ಮಣ್ಯ ಹೋಗೋ ರೂಟಲ್ಲಿರುವಂಥ ಒಂದಷ್ಟು ಪ್ರದೇಶಗಳನ್ನು ಪರಿಚಯ ಮಾಡಿಕೊಟ್ಟು ಅಲ್ಲಿಂದ ಮುಂದೆ ಸಾಗುವಂಥ ಪ್ರಯತ್ನವನ್ನು ಮಾಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಬಿಸಿಲೆ ಅನ್ನುವಂಥ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ನೋಡಿ, ಇಲ್ಲಿ ಎರಡು ಬೋರ್ಡು, ಒಂದು ಕರ್ನಾಟಕ ಅರಣ್ಯ ಇಲಾಖೆಯವರು ಯಸಳೂರು ವಲಯ ಅಂತ ಇದೆ, ಇಲ್ಲಿ ಒಂದು ಬೋರ್ಡ್ ಇದೆ. ಹಾಗೆ ಕಾಡಾನೆಗಳು ಕಂಡು ಬಂದಲ್ಲಿ ಸಂಯಮದಿಂದ ವರ್ತಿಸಿ ಕೂಡಲೇ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿ ಅಂತ ಹೇಳ್ಬಿಟ್ಟು ಸಹಿತ ಒಂದು ಬೋರ್ಡ್ ಇದೆ. ಈಗ ನಾವು ಅಂದರೆ ಬಿಸಿಲೆ ಅನ್ನುವಂಥ ಒಂದು ಪ್ಲೇಸಿಗೆ ಬಂದು ನಿಂತಿದ್ದೀವಿ. ನೋಡ್ತಾ ಇರ್ಬೋದು ನಿಮಗೆ ಮಿಸ್ಟ್ ಯಾವ ರೀತಿಯಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಅರಣ್ಯ ಇಲಾಖೆಯವ್ರದ್ದು ಒಂದು ಗೇಟ್ ಸಹಿತ ಇದೆ. ಇಲ್ಲಿಂದ ಮುಂದೆ ಹೋಗಿದ್ರೆ ಬಿಸಿಲೆ ಅನ್ನುವಂಥ ಒಂದು ವ್ಯೂ ಪಾಯಿಂಟಿಗೆ ನಾವು ಹೋಗಿ ತಲುಪ್ತೀವಿ. ಆ ವ್ಯೂ ಪಾಯಿಂಟನ್ನು ನಿಮಗೆ ಮುಂದೆ ತೋರಿಸ್ತೀನಿ. ಮಳೆ ಮಾತ್ರ ತುಂಬ ಮಳೆ ಇದೆ. ಒಂದು ಸುಂದರವಾದಂಥ ಪಯಣ, ಸುಂದರವಾದಂಥ, ನಾನು ನಿಮಗೆ ಮೊದಲೇ ಹೇಳ್ದಾಗೆ ನಮಗೂ ಮಳೆಗೂ ಭಾರಿ ಏನೋ ಒಂದು ಅವಿನಾಭಾವ ಸಂಬಂಧ ಅನ್ಸುತ್ತೆ. ನಾವು ಹೊರಟು ಅಂದ ತಕ್ಷಣ ಹೊರಟಾಗೆಲ್ಲ ಮಳೆ ಸ್ಟಾರ್ಟ್ ಆಗುತ್ತೆ. ಅದೇ ಒಂದು ಬೇಜಾರೋ ಖುಷಿನೋ ಗೊತ್ತಿಲ್ಲ, ಬಟ್ ಒಂದು ವ್ಯೂನ ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನಿಮಗೆ ಮಿಸ್ಟ್ ಯಾವ ರೀತಿಯಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು.
ಬೈಕಲ್ಲಿ ಬಂದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ಬೈಕಲ್ಲಿ ಮಳೆಯಲ್ಲಿ ನೆನ್ಕೊಂಡು ಓಡಿಸ್ಕೊಂಡು. ಆದರೆ ನಮ್ಮ ಹತ್ರ ಆ ಬೈಕಲ್ಲಿ ಬಂದು ನೆನ್ಕೊಂಡು ಬಂದು ಮಾಡೋವಂಥ ಒಂದು ಎಕ್ವಿಪ್ಮೆಂಟ್ಗಳಾಗಲಿ ಇದಾಗಲಿ ನಮ್ಮ ಹತ್ರ ಇಲ್ಲ. ನಾವು ಬರೀ ಮಾಮೂಲಿ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊ ಹೋಗ್ತಾ ಇದ್ವಿ. ಈಗ ಸದ್ಯಕ್ಕೆ ನೋಡ್ತಾ ಇದ್ದೀರಾ ನೀವು, ಸ್ವಲ್ಪ ರಸ್ತೆನೂ ಸಹಿತ ಗುಂಡಿ ಜಾಸ್ತಿ ಇದೆ, ಗುಂಡಿಗಳು ಜಾಸ್ತಿ ಇದಾವೆ ಅಲ್ಲಿ ಗುಂಡಿ. ಆದರೆ ಸುತ್ತಲಿನ ಒಂದು ಪ್ರದೇಶ ಅಥವಾ ವ್ಯೂ ಆಗಿರ್ಬೋದು, ವ್ಯೂ ಇದೆಯಲ್ಲ ಅದು ತುಂಬ ಅದ್ಭುತವಾಗಿದೆ. ತುಂಬ ಖುಷಿ ಆಗುತ್ತೆ ಒಂದು ನೆಮ್ಮದಿಯಾಗಿ, ಒಂದು ನೆಮ್ಮದಿಯುತವಾದಂಥ ಒಂದು ಪ್ರಯಾಣವನ್ನು ಬಳಸಲಿಕ್ಕೆ. ಈ ರೋಡಿನ ಮುಖಾಂತರ ನೀವು ಸುಬ್ರಹ್ಮಣ್ಯವನ್ನ ತಲುಪೋದಕ್ಕೂ ಅವಕಾಶ ಇದೆ. ಆದರೆ ಅದಕ್ಕೆ ಮೊದಲು ನಿಮಗೆ ಬಿಸಿಲೇ ಸಿಗುತ್ತೆ. ಆ ಬಿಸಿಲನ್ನ ನೋಡಿ ನೀವು ಅಲ್ಲಿಂದ ಮುಂದಕ್ಕೆ ಹೋದ್ರೆ ಒಂದೊಳ್ಳೆ, ಅಲ್ಲಿಂದ ನಿಮಗೆ ರೋಡ್ ಅಂತೂ ತುಂಬ ಚೆನ್ನಾಗಿದೆ. ನನಗೆ ಗೊತ್ತಿರಂಗೆ ನಾನು ಒಂದು ಎರಡು ಸತಿ ಹೋಗಿದ್ದೀನಿ. ಒಂದು ಫಾಲ್ಸ್ಗಳು ಅಲ್ಲಲ್ಲಲ್ಲಿ ಫಾಲ್ಸ್ಗಳು ಸಿಗುವಂಥದ್ದು ನಿಮಗೆ ಸಿಗುತ್ತೆ. ಒಂದೊಳ್ಳೆ ಪಯಣ. ಕತ್ಲೆ ಈಗ ನಿಮಗೆ ಕಾಣ್ತಿರೋದು. ಈಗ ನಾವು ಆಲ್ರೆಡಿ ಆ ವ್ಯೂ ಪಾಯಿಂಟ್ ಹತ್ರಕ್ಕೆ ಹೋಗೋದಕ್ಕಂತ ಪ್ಲೇಸಿಗೆ ಬಂದಿದ್ದೇವೆ ನೋಡಿ. ಇದೇ ಸ್ನೇಹಿತರೆ ನಿಮಗೆ ವ್ಯೂ ಪಾಯಿಂಟಿನ ಒಂದು ಪ್ಲೇಸ್ ಇದು. ಇಲ್ಲಿ ನಿಮಗೆ ನೋಡಿ ಅಲ್ಲಿ ಕೌಂಟ್ರಿಗೆ ಹೋಗ್ತಾರೆ, ಅಲ್ಲಿ ನೀವು ಕೌಂಟ್ರಲ್ಲಿ ಟಿಕೆಟ್ ತಗೊಂಡು ಎಂಟ್ರಿನ ಪಡ್ಕೋಬೇಕಾಗತ್ತೆ. ಇಲ್ಲಿ ನಿಮಗೆ ಕಾಣ್ತಿರುವಂಥದ್ದು ಬಿಸಿಲೆ ವ್ಯೂ ಪಾಯಿಂಟ್ನ ಬೋರ್ಡು. ಹಾಗೆ ನಾವು ಮುಂದೆ ಈ ಕಡೆ ಹೋಗ್ತೀವಿ ಅಂತಂದರೆ ಇಲ್ಲಿ ಈ ಕಡೆಗೆ ನಾವು ಸುಬ್ರಹ್ಮಣ್ಯಕ್ಕೆ ಹೋಗೋ ರಸ್ತೆ. ಈಗ ನಾವು ಕಾರ್ನ ನಿಲ್ಲಿಸಿ ಟಿಕೆಟ್ನ ತಗೊಂಡು ಒಳಗಡೆ ಹೋಗುವಂತೀವಿ. ಯಾಕಂದ್ರೆ ಮಳೆ ಸ್ವಲ್ಪ ಕಮ್ಮಿ ಇದೆ, ಬೇಗ ಹೋಗ್ಬೋಣ ಅಂತ ಹೊರಡ್ತಿದ್ವಿ. ಟಿಕೆಟ್ ತಗೊಂಡು ನಾವು ಒಳಗಡೆ ಹೋಗುವ, ಅಲ್ಲಿನ ವ್ಯೂ ಪಾಯಿಂಟ್ ಹೇಗಿದೆ, ಅಲ್ಲಿ ಹೇಗೆ ಕಾಣುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ.
ಈಗ ನೀವು ನೋಡ್ತಿರೋದು ಬಿಸ್ಲೆ ಘಾಟ್ನ ಫ್ರಂಟ್ ವ್ಯೂ. ಇಲ್ಲಿ ಈ ಥರ ಬೋರ್ಡ್ ಇದೆ, ಬಿಸ್ಲೆ ವ್ಯೂ ಪಾಯಿಂಟ್ ಅಂತೇಳಿ. ಹಾಗೆ ಅಲ್ಲೊಂದು ಆರ್ಚ್ ಇದೆ, ಕರ್ನಾಟಕ ಅರಣ್ಯ ಇಲಾಖೆ ಅಂತೇಳಿ. ನೋಡಿ, ಅಲ್ಲಿ ನಿಮಗೆ ಒಂದು ರೂಮ್ ಕಾಣ್ತಿದೆ. ಹಾಗೆ ಆ ಕಡೆ ಸುಬ್ರಹ್ಮಣ್ಯ ಕಡೆಗೆ ಹೋಗುವಂತಹ ರೋಡ್ ಅದು. ಅಲ್ಲಿ ನಾವು ಎಂಟ್ರಿ ಫೀಸ್ನ ಟಿಕೆಟ್ ಮಾಡಿಸ್ಕೊಂಡು ಅಲ್ಲಿಂದ ಒಳಗಡೆ ಹೋಗ್ಬೇಕಾಗತ್ತೆ. ಅದೇ ನಮಗೆ ಮೈನ್ ಗೇಟ್.
ಈಗ ನಾವು ಬಂದಿರೋಂಥದ್ದೇ ಬಿಸಿಲೆ ಘಾಟ್ನ ಒಳಗಡೆ ಹೋಗ್ತಿದ್ವಿ. ಸುತ್ತ ಜಾಲರಿಯನ್ನು ಹಾಕಿ ಒಂದಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೊದಲು ಬಂದಿದ್ದಕ್ಕಿಂತ. ಹಾಗೆ ಇಲ್ಲಿ ಎಂಟ್ರಿ ಫೀಸು ಒಬ್ಬರಿಗೆ 20 ರುಪೀಸ್ ಇದೆ. 20 ರುಪೀಸು ನಿಮಗೆ ಟಿಕೆಟ್ನ ಕೊಡ್ತಾರೆ.
ನೋಡಿದೆ bisile ವ್ಯೂ ಪಾಯಿಂಟ್, ಬಿಸಿಲೆ. ಪ್ರವೇಶ ಶುಲ್ಕ 20. ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಹಾಸನ ವಿಭಾಗ ಹೆಸರಳೂರು ವಲಯ ಅಲ್ಲಿದು. ಸ್ನೇಹಿತರೆ ನೋಡಿ, ಒಂದು ಒಳ್ಳೆ ಪ್ಲೇಸ್ನ ಚೆನ್ನಾಗಿ ಮಾಡಿದ್ದಾರೆ ಮೊದಲಿಗಿಂತ. ಈಗ ಒಳ್ಳೆ ಅದ್ಭುತವಾಗಿ 20 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಮಿಸ್ಟ್ ತುಂಬ ಇದೆ. ಹಾಗೆ ನೀವು ನೋಡ್ತಿರೋದು ವ್ಯೂ ಪಾಯಿಂಟಲ್ಲಿ ಏನು ಕಾಣಿಸಲ್ಲ ಅನಿಸುತ್ತೆ. ಅಲ್ಲಿ ಹೋಗಿ ನಿಮಗೆ ಹೇಗಿತ್ತೆ ಹೇಗೆ ಕಾಣುತ್ತೆ ಅನ್ನೋದನ್ನು ತೋರಿಸೋಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಆಫ್ ಮಾಡಿ.
ಇಲ್ಲಿಂದ ನೋಡಿ, ಈಗ ಕಾಣ್ತಿರೋದು ನಿಮಗೆ ವ್ಯೂ ಪಾಯಿಂಟ್ನ ಒಂದು ದೃಶ್ಯ. ಏನಾಗಿದೆ ಅಂತಂದರೆ, ನಾವು ಮೊದಲೇ ಹೇಳ್ದಂಗೆ ಎಲ್ಲೋದ್ರೂ ಮಳೆ ಇರೋದ್ರಿಂದ ನಮಗೆ ವ್ಯೂ ಪಾಯಿಂಟಲ್ಲಿ ವ್ಯೂ ಏನೂ ಕಾಣ್ತಿಲ್ಲ. ನಮಗೂ ತುಂಬ ಬೇಜಾರಾಗಿದೆ. ಯಾಕೆಂದರೆ ನಾವು ಬಂದು ಒಂದು ವಿಡಿಯೋ ಮಾಡಿ ಅಲ್ಲಿ ಎಲ್ರಿಗೂ ಯಾವ ರೀತಿಯಾಗಿದೆ ಅನ್ನೋಂಥದ್ದು, ಪ್ಲೇಸ್ ಹೇಗಿದೆ ಅನ್ನೋದನ್ನು ತೋರಿಸ್ಬೇಕು ಅಂತ ಬಂದಾಗ ಈ ರೀತಿ ಆದರೆ ತುಂಬ ಬೇಜಾರಾಗುತ್ತೆ. ಏನು ಮಾಡೋದು, ಬಂದಿದ್ದೀವಿ, ವಿಡಿಯೋ ಮಾಡಲೇಬೇಕು, ಮಾಡ್ತಿದ್ದೀವಿ. ಅಲ್ಲಿ ಸುತ್ತ ಏನೂ ಕಾಣಿಸ್ತಿಲ್ಲ. ಅದ್ರ ಮೇಲೆ ಹೋಗಿ ಇಲ್ಲಿ ಮುಂದೆ ಹೋಗಿ ನೋಡಿದ್ರೆ ನಿಮ್ಗೆ ಒಂದು ಒಳ್ಳೆ ಅದ್ಭುತವಾದಂಥ ವ್ಯೂ ಕಾಣಿಸುತ್ತಿತ್ತು. ಆದರೆ ಈಗ ಬರೀ ಮೋಡ, ಬರೀ ಮಂಜು ಮುಸುಕಿದಂಥ ವಾತಾವರಣ. ಇದು ಅಲ್ಲಿ ಮೇಲೆ ನಿಂತ್ಕೊಂಡು ನೋಡಿದ್ರೆ ಕೆಳಗಡೆ ಕಾಣ್ತಿರುವಂತಹ ದೃಶ್ಯ ತುಂಬ ಅದ್ಭುತವಾಗಿ ಪ್ಲೇಸ್ ಕಾಣ್ತಿತ್ತು. ಆದರೆ ಇವತ್ತು ನಿಮಗಲ್ಲಿ ಮೋಡ ಕವಿದ ವಾತಾವರಣ ಇರೋದ್ರಿಂದ ಯಾವುದೇ ರೀತಿಯಾದಂತಹ ವ್ಯೂ ಕಾಣ್ತಿಲ್ಲ. ಒಂದು ಸುಂದರವಾದಂತಹ ಒಂದು ಸ್ಥಳ, ಒಂದು ಅದ್ಭುತವಾದಂಥ ಒಂದು ಪ್ರಯಾಣವನ್ನು ಮಾಡಿ ಅಲ್ಲಿ ಬಂದು ವ್ಯೂನ ನೋಡಿದ್ರೆ ಮನಸ್ಸಿಗೆ ತುಂಬ ಸಂತೋಷವಾಗುವಂತಹ ಒಂದು ಸ್ಥಳ ಅಥವಾ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ನೋಡೋದಕ್ಕೂ. ಆದರೆ ಏನೂ ಕಾಣ್ತಿಲ್ಲ, ಮಂಜು ಮುಸುಕಿದ ವಾತಾವರಣ, ಫುಲ್ ಫಾಗ್ ತುಂಬಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಮತ್ತೆ ಏನಾದರೂ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನೋಡಿ, ಅಲ್ಲೊಂದು ಬೋರ್ಡ್ ಹಾಕಿರೋದೆ, ಗೋಪುರದ ಒಳಗೆ ಒಂದು ಬಾರಿಗೆ 5 ಜನ ಮಾತ್ರ ಪ್ರವೇಶ ಮಾಡಬೇಕು ಅಂತ. ಅಲ್ಲಿ ಎಚ್ಚರಿಕೆಗಳನ್ನು ಏನು ಹಾಕಿದರೆ ಅದನ್ನು ಆದಷ್ಟು ಪಾಲಿಸಿ ಅಲ್ಲಿ ನಾವು ಹೋಗೋದು ಒಳ್ಳೆಯದು. ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ. ಆ ಬೋರ್ಡಲ್ಲಿ ಕೆಲವೊಂದು ವ್ಯೂ ಪಾಯಿಂಟ್ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ಸಹಿತ ಒಂದು ಪಿಕ್ಚರ್ನ ತೋರಿಸಿದ್ದಾರೆ. ಸ್ನೇಹಿತರೆ, ಇದಿಷ್ಟು ನಾವು ನಿಮಗೆ Sakaleshpura ದಿಂದ ಹೆತ್ತೂರು ರಸ್ತೆಯಿಂದ ಕೂಡ್ ರಸ್ತೆ, ಕೂಡ್ ರಸ್ತೆಯಿಂದ ಬಿಸ್ಲೆ, ಬಿಸ್ಲೆಯಿಂದ ಬಿಸ್ಲೆ ಘಾಟ್ನ ವ್ಯೂ ಪಾಯಿಂಟ್ಗೆ ಬಂದು ಒಂದು ಅದ್ಭುತವಾದಂಥ ಪಯಣ ಮತ್ತು ವ್ಯೂ ಪಾಯಿಂಟ್ನ ತೋರಿಸೋಂಥ ಒಂದಷ್ಟು ಪ್ರಯತ್ನವನ್ನು ಮಾಡಿದ್ವಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ನಮಗೆ ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯವಾಗಿರುತ್ತೆ. ಸ್ನೇಹಿತರೆ, ಈಗ ಹೋಗ್ತಿದ್ವಿ. ನಿಮಗೆ 20 ರೂಪಾಯಿ ಎಂಟ್ರಿ ಫೀಸ್ ತಗೊಂಡ್ರು ಒಂದು ಅದ್ಭುತವಾದಂಥ ಒಂದು ಪ್ಲೇಸಲ್ಲಿ ನಿಮಗೆ ಒಂದಷ್ಟು ಅವಶ್ಯಕತೆಗಳು ಏನು ಬೇಕು ಅದನ್ನು ಮಾಡಿದ್ದಾರೆ. ಇಲ್ಲಿ ಶೌಚಾಲಯನೂ ಸಹಿತ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಅದನ್ನು ಸಹಿತ ನೀವು ಯೂಸ್ ಮಾಡ್ಬೋದು ಅವಶ್ಯಕತೆ ಇದ್ದವರು. ಅಲ್ಲಿ ಹೊರಗಡೆ ಇಲ್ಲಾಂದ್ರೆ ಅಲ್ಲಿ ಹೋಗೋದನ್ನು ತಪ್ಪಿಸಿದ್ದಾರೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದಾಗೆ ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ. ಅದನ್ನೇ ನಾವು ಮುಂದುವರಿಸ್ಬೇಕು. ಪ್ಲಾಸ್ಟಿಕ್ನ ಬಿಸಾಕೋದಾಗಲಿ, ಅಲ್ಲಲ್ಲಿ ಬಾಟ್ಲಿಗಳನ್ನು ಎಸೆಯೋದಾಗಲಿ ಮಾಡಬಾರ್ದು. ಒಂದು ಸ್ಥಳವನ್ನು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸುವಂಥ ಸಮಯ ಬಂದಿದೆ, ಮುಗಿಸ್ತಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.